ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಮುಂಬೈನ ಪ್ರತಿಷ್ಠಿತ ಸ್ಟುಡಿಯೋಗಳ ಪೈಕಿ ಬಹುದೊಡ್ಡ ಹೆಸರು ಮಾಡಿದ ವೇದಿಕೆಯಲ್ಲಿ ಇಂದು GSM Glam the super model show ನಡೆಯುತ್ತಿತ್ತು. ಅದಕ್ಕಾಗಿ ರೆಡ್ ಕಾರ್ಪೆಟ್ ಇಂದ ಹಿಡಿದು ಒಳ್ಳೆ ಲೈಟಿಂಗ್ಸ್ ತುಂಬಿರುವ ಉದ್ದದ ವೇದಿಕೆ ತಯಾರಾಗಿತ್ತು. ವೇದಿಕೆಯ ಆಸುಪಾಸಿಗೆ ಕುರ್ಚಿಗಳ ಜೊತೆಗಿನ ಟೇಬಲ್ ರೆಡಿ ಇದ್ದವು. ಆಡಿಯನ್ಸ್, ಮೀಡಿಯಾ ಬಾಂಧವರು ಕೂರಲು ಆ ಸುವ್ಯವಸ್ಥೆ, ಹಾಗೆ ವೇದಿಕೆಯ ಎದುರಿಗೆ ಜಡ್ಜಸ್ ಪ್ಯಾನಲ್ ಕೂರಲು ಎಲ್ಲ ತಯಾರಿ ನಡೆದಿತ್ತು. ಎಲ್ಲವೂ ಈ ಬಾರಿ ಬಲು ಅದ್ಧೂರಿಯಾಗಿ ತಯಾರಾಗಿತ್ತು. ಆದರೂ ವಿರಾಟ್ ಸಿಂಹಾದ್ರಿಗೆ ಮಾತ್ರ ಯಾಕೋ ನೆಮ್ಮದಿ ಇಲ್ಲ. ದಿಗಂತ್, ಎಲ್ಲ ರೆಡಿ ಇದೆ ಅಲ್ವಾ? ಏನು ಮಿಸ್ಟೇಕ್ ಆಗಲ್ಲ ತಾನೆ? ನಮ್ಮ ಕಡೆಯಿಂದ ಯಾವ ರೀತಿ ಪ್ರಾಬ್ಲಮ್ಸ್ ಆಗಿಲ್ಲ, right? What about makeup artist ಬಂದ್ರಾ ಎಂದು ವಿಚಾರಿಸಿದ. ಬಾಸ್, ಅವರು ಆನ್ the way ಇದ್ದಾರೆ. ಸಿರಿ ಮೇಡಮ್ ಕಾಸ್ಟ್ಯೂಮ್ ರೂಮಲ್ಲೇ ಅವರನ್ನ ಕೂರ್ಸೋಕೆ ಹೇಳಿದ್ದಾರೆ. ನಾನು ಹಾಗೆ ಮಾಡ್ತೀನಿ ಎಂದ ಗಡಿಬಿಡಿಯಲ್ಲೇ ದಿಗಂತ್. ಓಕೆ, ಮಂಡೋದ್ರಿ ಬಂದ್ಲಾ ಎಂದು ಕೇಳಿದ. ಹೌದು ಬಾಸ್, ಮೇಡಮ್ ನೈರಾ ಬಂದರೆ ಮೇಕಪ್ ಆರ್ಟಿಸ್ಟ್ ಜೊತೆಗೆ ಇದ್ದು ಮೇಕಪ್ ಮುಗಿಸಿ ಜೊತೆಗೆ ಬರ್ತೀನಿ ಅಂತ ಅಲ್ಲೇ ಇದ್ದಾರೆ ಎಂದ. ಓಕೆ, ನೈರಾಗೆ ಜಡ್ಜಸ್ ಕೇಳೋ ಸ್ಯಾಂಪಲ್ ಕ್ವೆಶನ್ಸ್ ಲಿಸ್ಟ್ ಕೊಟ್ಯಾ ಎಂದು ಕೇಳಿದ. ದಿಗಂತ್ಗೆ ಅದರ ಮಾಹಿತಿ ಇನ್ನೂ ಸಿಕ್ಕಿರಲಿಲ್ಲ. ಹೀಗಾಗಿ ತಲೆ ಗೀರಿದ. ವಿರಾಜ್ಗೆ ಸಿಟ್ಟು ನೆತ್ತಿಗೇರಿತು. You don't have answer ಅಂದರೆ ಏನರ್ಥ? ಎಷ್ಟು ಕಮ್ಮಿ ಟೈಮ್ನಲ್ಲಿ ಆ ನೈರಾ ರೆಡಿ ಆಗ್ತಾಳ ಇಲ್ಲ ಪ್ರಿಪೇರ್ ಆಗ್ತಾಳ? ಅವಳು ಒಂದೊಂದು ಕಾಸ್ಟ್ಯೂಮ್ ಒಂದೊಂದು ರೀತಿಯ ವಿಚಾರ ಹೇಳುತ್ತೆ. ಅವಳು ಪ್ರಿಪೇರ್ ಆಗಿಲ್ಲ ಅಂದರೆ ಕಾಸ್ಟ್ಯೂಮ್ ಹಾಕಿದ್ರು ನಾವು ಸೋಲೋದು ಪಕ್ಕ ಎಂದು ವಿರಾಜ್ ಸಿಟ್ಟಲ್ಲಿ ಹೇಳುವಾಗ, ಇಲ್ಲ ವಿರಾಜ್ ಸರ್, ಆ ಕ್ವೆಶ್ಚನ್ ಲಿಸ್ಟ್ ನಾನು ಕೊಟ್ಟಾಗಿದೆ. ನೈರಾ ಪ್ರಿಪೇರ್ ಕೂಡ ಆಗಿ ಬರ್ತಾರೆ, ನೀವು ಚಿಂತೆ ಮಾಡಬೇಡಿ ಎಂದು ನಸು ನಗುತ್ತಾ ತಾಳ್ಮೆಯಿಂದ ಬಂದ್ಲು ಸಿರಿ. ಅವಳನ್ನ ನೋಡ್ತಾ, ಯಾವಾಗ ಕೊಟ್ಟಿದ್ದೀರಾ ಲಿಸ್ಟ್ ಎಂದವನಿಗೆ ತಾಳ್ಮೆ ಇನ್ನೂ ಬಂದಿಲ್ಲ. ನಿನ್ನೆ ಕೊಟ್ಟೆ ವಿರಾಜ್ ಸರ್ ಎಂದು ಮರು ಮಾತಾಡುವ ಮುನ್ನವೇ, ಸ್ಟಾಪ್ ರಬ್ಬಿಶ್, ಇನ್ನು ನಿನ್ನೆ ಕೊಟ್ಟಿದ್ದೀರಾ? ಅವಳು ಅದನ್ನ ಪ್ರಿಪೇರ್ ಆಗ್ತಾಳ ಆಗಿರ್ತಾಳ? ಎಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು, ಅವುಗಳಿಗೆ ಹೇಗೆ ಆನ್ಸರ್ ಮಾಡಬೇಕು ಅಂತ ತೋರಿಸ್ಕೊಡೋದು ಯಾವಾಗ? ಯಾಕೆಲ್ಲ ನನ್ನ ತಲೆ ತನಕ ತರ್ತಾ ಇದ್ದೀರಾ? ಅಕಸ್ಮಾತ್ ಅವಳು ಏನಾದರೂ ಸರಿಯಾಗಿ ಆನ್ಸರ್ ಮಾಡಿಲ್ಲ ಅಂದರೆ ನಮ್ಮ ಕಾಸ್ಟ್ಯೂಮ್ ರೆಪ್ರೆಸೆಂಟ್ ಮಾಡೋದಿರಲಿ, ಯಾವನ ಕಾಸ್ಟ್ಯೂಮ್ ಕಡೆ ತಲೆನೂ ಹಾಕಲ್ಲ. What's wrong with you all? ನಿಮಗೆಲ್ಲ ಸ್ಲೇಟು ಬಳಪ ಹಿಡಿದು ಅ ಆ ಹೇಳ್ಕೊಡ್ಬೇಕಾ ಎಂದು ವಟ ವಟ ಅನ್ನುತ್ತಿದ್ದವನ ಮುಖ ಬೊಗಸೆ ಹಿಡಿಯುತ್ತಾ, ವಿರಾಜ್ ಸರ್, ಯಾಕಿಷ್ಟು ಟೆನ್ಷನ್ ಆಗಿ ಮಾತಾಡ್ತಾ ಇದ್ದೀರಾ? ಏನೂ ಆಗಲ್ಲ, ಎಲ್ಲ ಒಳ್ಳೇದೇ ಆಗತ್ತೆ. ಈ ಸಾರಿ ನೀವು ಮಾಡಿಸಿರೋ ಕಾಸ್ಟ್ಯೂಮ್ ಇಡೀ ಜಗತ್ ನೋಡುತ್ತೆ. ರಿಲ್ಯಾಕ್ಸ್ ಆಗಿ ವಿರಾಜ್ ಸರ್ ಎಂದು ಹೇಳುವಾಗ ಮಡದಿ ಮುಖ ನೋಡ್ತಾ, ರಿಲ್ಯಾಕ್ಸ್ ಮಾಡೋಕೆ ನಾಳೆ ಮದುವೆ ಇದೆ, ಇವತ್ತು ಬ್ಲೌಸ್ ಹೊಲ್ದು ಕೊಡಿ ಅಂತ ನಿಮ್ಮನೆ ಬಾಗ್ಲು ಮುಂದೆ ನಿಂತ್ಕೊಳ್ಳೋ ಗಿರಾಕಿ ಡ್ರಾಮಾ ಅಲ್ವೇ ಇದು? ಲಕ್ಷಾಂತರ ಕೋಟ್ಯಾಂತರ ಜನ ನೋಡೋ ಶೋ, ಸಂತೆಯಲ್ಲಿ ಕೂತು ಟೊಮ್ಯಾಟೊ ವ್ಯಾಪಾರ ಮಾಡ್ದಂಗೆ ಕೆಜಿಗೆ 10 ರೂಪಾಯಿ ಅಂತ ಬಾಯಾಡ್ಸಿದ್ರೆ ಸಾಲಲ್ಲ, ಆ 10 ರೂಪಾಯಿ ಯಾಕೆ ಅಂತ ವಿವರಣೆ ಕೊಡಬೇಕು. ಇವೆಲ್ಲ ಇನ್ನು ಮಿಡಲ್ ಕ್ಲಾಸ್ ತಲೆಗೆ
ಎಂದು ಉದ್ದುದ್ದ ಮಾತಾಡ್ತಿದ್ದವನ ಬಾಯಿ ಮುಚ್ಚಿ, ಅಬ್ಬಾ ಸಾಕು ಬನ್ನಿ ನೀವು ಎಂದು ಅವನನ್ನ ಮೇಕಪ್ ರೂಮಿಗೆ ಕರೆದೊಯ್ದು ಬಾಗ್ಲಾಕಿದವಳು, ತುಂಬಾ ಮಾತಾಡ್ತೀರಾ ವಿರಾಜ್ ಸರ್ ನೀವು ಎಂದಾಗ ದುರುಗುಟ್ಟಿ ನೋಡ್ತಿದ್ದ ಲಂಕಾಧಿಪತಿ.
ಏನೇ ಇದು, ಹಾಕೋ ಟೈಮ್ನಲ್ಲೇ ರೂಮ್ ಡೋರ್ ಲಾಕ್ ಮಾಡ್ದವಳಲ್ಲ ನೀನು, ಈಗ ಯಾಕೆ ಮಾಡ್ತಿದ್ಯಾ
ಎಂದವನ ಮಾತಿಗೆ ನಕ್ಕು, ಮಾತಿನ ಮಲ್ಲ, ಕೂತ್ಕೊಳ್ಳಿ ಪ್ಲೀಸ್ ಎಂದಳು ಕುರ್ಚಿ ತೋರಿಸಿ. ಅವನನ್ನ ಸೈಲೆಂಟ್ ಮಾಡ್ತು ಅಂದ್ರೆ ಸುಮ್ಮನೆನಾ?
ಕೂತ್ಕೊಂಡ್ರೆ ಅಲ್ಲಿನ ರಾಯಪ್ಪ ಬಂದು ರ್ಯಾಂಪ್ ವಾಕ್ ಮಾಡಲ್ವೇ ಮಿಡಲ್ ಕ್ಲಾಸ್ ಮಂಡೋದ್ರಿ, ಬಾಯಿ ಕಡೆ
ಎಂದು ಹೋಗ್ಬೇಕು ಲಂಕಾಧಿಪತಿ ಕೂತ್ಕೊಳ್ಳಿ 2 ನಿಮಿಷ ಎಂದು ಕೈ ಎಳೆದು ಕೂರಿಸಿದ್ಲು. ಕೂತವನು,
ನೋಡೆ ಹಾಫ್ ಶರ್ಟ್, ತಲೆ ಕೆಟ್ಟರೆ ನನ್ನ ಬಾಯಲ್ಲಿ ಬೆಳಿಗ್ಗೆ ಬರೋ ಸುಪ್ರಭಾತ ಬರುತ್ತಷ್ಟೆ
ಎಂದವನ ತುಟಿ ಮೇಲೆ ಬೆರಳಿಟ್ಟು, ಸುಪ್ರಭಾತ ಆಮೇಲೆ ಹೇಳಿರಂತೆ, ಈಗ ನಾನು ಹೇಳೋ ಭಜನೆ ಕೇಳಿಸ್ಕೊಳ್ಳಿ ಲಂಕಾಧಿಪತಿಗಳೇ ಎಂದವಳನ್ನೇ ನೋಡ್ತಾ, ಎನ್ನುವಂತೆ ಸನ್ನೆ ಮಾಡ್ದ.
ಏನು
ತಕ್ಷಣ ಅವನ ಮೇಲೆ ಕೂರುವ ಸಿರಿ, ಪತಿಗಳೇ ಯಾಕಿಷ್ಟು ಟೆನ್ಷನ್ ಆಗಿದ್ದೀರಾ ಎಂದು ಪುಟ್ಟ ಮಗುವಿನ ಮೊಗವಿಡಿದು ಏನಾಯ್ತು ಬಂಗಾರ ಎಂದು ಕೇಳೋದಿಲ್ವ ಹಾಗೆ ಕೇಳಿದ್ಲು. ಹೆಂಡತಿ ಯಾವಾಗ ಸಮೀಪಿಸಿದ್ಲೋ ಅವನ ಕೋಪ ತಾಪ ಮಂಗಮಾಯವಾಗಿತ್ತು. ಮೆತ್ತಗೆ ಅವಳ ನಡು ಬಳಸಿ ಪುಟ್ಟ ಮಗುವಿನ ಹಾಗೆ ಅಪ್ಪಿ,
ಏನೋ ಗೊತ್ತಾಗ್ತಾ ಇಲ್ಲ ಬಂಗಾರಿ, ಯಾಕೋ ಏನೋ ಕಳವಳ
ಎಂದ. ತುಂಬ ದೊಡ್ಡ ಶೋ, ಲಾಸ್ಟ್ ಟೈಮ್ ನನ್ನಿಂದ ಜೀವ ಎಲ್ನ ನೀವು ವಾಕೌಟ್ ಮಾಡಿ ಬಂದಮೇಲೆ ಮತ್ತೆ ನೀವು ಒಪ್ಪಿರುವ ಮೊದಲನೇ ಶೋ ಅಂತಾನಾ ಎಂದು ಕೇಳಿದ್ಲು. ಅವಳ ಕಡೆಗೆ ಮಗು ಮುಖ ಮಾಡಿ,
ಯಾಕೋ ಬೆಳಿಗ್ಗೆಯಿಂದ ನನಗೆ ಎಲ್ಲ ಸರಿ ಅನ್ಸಿದ್ರು ಏನೋ ಮಿಸ್ ಅನ್ಸುತ್ತೆ, ಎಲ್ಲ ಪರ್ಫೆಕ್ಟ್ ಅಂತ ಒಪ್ಪೋಕೆ ಆಗ್ತಿಲ್ಲ ಕಣ ಮಂಡು
ಎಂದ. ಅವನ ಮುಂಗುರುಳಲ್ಲಿ ಕೈಯಾಡಿಸುತ್ತಾ, ಟೆನ್ಷನ್ ಆಗ್ಬೇಡಿ ವಿರಾಜ್ ಸರ್, ಎಲ್ಲೇ ಹೋದ್ರೂ ಏನೇ ಮಾಡಿದ್ರೂ ನಿಮ್ಮನ್ನು ಸೋಲ್ಸೋಕ್ಕಾಗಲ್ಲ. ನೀವು ಯಾವುದೇ ಕೆಲಸ ತಗೊಂಡ್ರೂ 100% ಶ್ರಮ ಹಾಕಿರ್ತೀರ. ಹಾಗೆ ನಿಮ್ಮದು ಅಧಿಪತಿ ಜಾತಕ, ಅದೃಷ್ಟ ಅನ್ನೋದು ಇದ್ದು ಶ್ರಮವೂ ಇದ್ದೆಡೆ ಸಾಧನೆ ಅಸಾಧ್ಯವೇನಲ್ಲ, ಗೆಲುವು ಕಷ್ಟ ಏನಲ್ಲ ಎಂದವಳ ಮಾತಿಗೆ ಗುಳಿಕೆನೆ ತೋರಿಸಿದ. ಅಬ್ಬಾ, ನನ್ನ ಲಂಕಾಧಿಪತಿ ಮುಖದಲ್ಲಿ ನಗು ಬಂತಲ್ಲ ಎಂದು ತಾನೂ ನಕ್ಕವಳನ್ನು ಇನ್ನಷ್ಟು ಬಳಿ ಎಳೆದುಕೊಂಡು,
ಬೇಜಾನ್ ಬೀಗ್ತಿದ್ಯಾ, ಖುಷಿ ವಿಚಾರವೇ, ಆದ್ರೆ ಈಗ ಟೆನ್ಷನ್ ಕಮ್ಮಿ ಮಾಡೋಕೆ ಈ ರೀತಿ ಬರೀ ಬೀಗಿದ್ರೆ ಸಾಲಲ್ವಲ್ಲ ಬಂಗಾರಿ
ಎಂದ ತುಂಟತನದಿ ನಕ್ಕು. ಅವನ ಕೊರಳ ಸುತ್ತ ಕೈ ಹಾಕ್ತಾ, ಮತ್ತೆ ಇನ್ನೇನ್ ಬೇಕು ಲಂಕಾಧಿಪತಿಗೆ ಎಂದವಳ ತುಟಿನ ಒತ್ತಿಡಿದು,
ಎಲ್ಲ ಗೊತ್ತಾಗುತ್ತೇನೋ ಈ ಮಿಡಲ್ ಕ್ಲಾಸ್ಗೆ, ಈಗ ನಂಗೆ ಏನ್ ಬೇಕು ಅನ್ನೋದು ಗೊತ್ತಿಲ್ವಾ
ಎಂದು ತುಟಿ ಬಳಿ ಬಾಗಿದ. ಆದ್ರೆ ನೀವು ಬ್ಯುಸಿ ಅಲ್ವಾ ವಿರಾಜ್ ಸರ್, ನೀವು ಇಲ್ಲೇ ಇದ್ರೆ ನನ್ನ ರಾಯರು ಹೋಗಿ ರ್ಯಾಂಪ್ ವಾಕ್ ಮಾಡೋಕ್ಕಾಗಲ್ವಲ್ಲ ಎಂದು ಹೇಳ್ತಿದ್ದವಳ ಸುಂಟ ಚಿವುಟಿದವನು,
ಪರವಾಗಿಲ್ವೇ, ಮಾತು ಕಲ್ತಿದ್ಯಾ, ಜಾಸ್ತಿ ಕಲಿಬೇಡ, ಇಷ್ಟೇ ಸಾಕು, ಒಂದ್ ಕೊಡು ಸಾಕು
ಎಂದ. ಆ ಚಿವುಟಿದ ನೋವಿಗೆ ಸಣ್ಣಗೆ ನರಳುತ್ತಾ, ಹೋಗಿ ವಿರಾಜ್ ಸರ್ ಎಂದು ಸಣ್ಣಗೆ ಕೋಪ ತೋರಿದವಳ ನಡು ಸವರುತ್ತಾ,
ನೋವಾಯ್ತಾ ಬಂಗಾರಿ, ಒಂದು ಕಿಸ್ ಕೊಡ್ಲಾ ಇಲ್ಲಿಗೆ ನೋವು ಸರಿ ಹೋಗುತ್ತೆ
ಎಂದು ಸೊಂಟದ ಬಳಿ ಬಾಗ್ತಿದ್ದವನ ತರಲೆಗೆ ಸೋತು ಕೆನ್ನೆಗೆ ಮುತ್ತಿಟ್ಲು. ಜಾಸ್ತಿ ಟೆನ್ಷನ್ ಆಗಬೇಡಿ ವಿರಾಜ್ ಸರ್, ಎಲ್ಲ ಅನ್ಕೊಂಡ ಹಾಗೆ ಆಗತ್ತೆ ಎಂದಾಗ ಎಂದು ಕೇಳಿದ.
ನಿಜಾನಾ
ಕಣ್ಮುಚ್ಚಿ ತೆರೆಯುತ್ತಾ ಹೌದು ಎಂದಳು.
ನಿಜವಾಗ್ಲೂ
ಎನ್ನುತ್ತಾ ಬಳಿ ಬಂದವನಿಗೆ ಹೌದು ಎನ್ನುತ್ತಿದ್ದವಳ ತುಟಿಗೆ ಸಣ್ಣದಾಗಿ ಮುತ್ತಿಟ್ಟು ನಕ್ಕನು. ಹೋಗಿ ವಿರಾಜ್ ಸರ್ ಎಂದು ಕುಸುಕಿದಾಗ
ಎಲ್ಲಿಗೆ ಹೋಗ್ಲಿ ಮೇಲಕ್ಕ
ಎಂದ ನಗುತ್ತಾ. ಸಿರಿಗೆ ಹೆದರಿಕೆ ಆಯಿತು. ಪ್ಲೀಸ್ ಆ ರೀತಿ ಮಾತಾಡಬೇಡಿ ವಿರಾಜ್ ಸರ್, ನನಗೆ ಭಯ ಆಗತ್ತೆ. ಏನು ತಮಾಷೆ ನಿಮ್ಮದು ಎಂದು ಅಳು ಮೊಗ ಮಾಡಿದ್ಲು. ತಕ್ಷಣ
ಓಕೆ ಓಕೆ ಸಾರಿ ಬಂಗಾರಿ ಸಾರಿ
ಎಂದು ಕಿವಿ ಹಿಡಿಯುತ್ತಾ
ತಮಾಷೆ ಮಾಡಿದೆ. ನಿನ್ನ ಬಿಟ್ಟು ಎಲ್ಲಿಗೆ ಹೋಗ್ಲಿ ನಾನು? ನಾನು ಇಲ್ಲಿಗೆ ಹೋದರೂ ಅಲ್ಲಿಗೆ ಹೋದರೂ ನಿನ್ನ ಜೊತೆಗೆ ಹೋಗೋದು
ಎಂದು ಮತ್ತೊಂದು ತಮಾಷೆ ಮಾಡಿ ಅವಳು ದುರುಗುಟ್ಟಲು,
ಓ ಮೇಡಮ್, ಇನ್ನು ಚೋಟ ರಾವಣ್ಗೆ ನಾನು ಅವನ ಹ್ಯಾಂಡ್ಸಮ್ ಪಪ್ಪ ಅಂತ ಗೊತ್ತು ಮಾಡಬೇಕು, ಅವನಿಗೆ ಮಿನಿ ಮಂಡೋದರಿನ ಗಿಫ್ಟ್ ಮಾಡಬೇಕು, ಅವರಿಬ್ಬರ ಲಾಲನೆ ಪಾಲನೆ ಮಾಡಬೇಕು, ಆಮೇಲೆ ಅವರ ಮದುವೆ ಮಾಡಿ ಮರಿ ರಾವಣ ಮರಿ ಮಂಡೋದರಿನ ನೋಡಬೇಕು. ಎಷ್ಟಿದೆ ಅಲ್ಲಿವರೆಗೂ ನಾನು ಎಲ್ಲಿಗೂ ಹೋಗಲ್ಲ, ನೀ ನನ್ನ ಕಳಿಸೋಕ್ಕೂ ಆಗಲ್ಲ ಏನು
ಎಂದು ರೋಪ್ ಹಾಕ್ತಾ ಅವಳ ಕೆನ್ನೆಗೆ ಮುತ್ತಿಟ್ಟ. I love you Viraj sir ಎಂದವಳು ಹೆಚ್ಚು ಮಾತಾಡದೆ ಅಪ್ಪಿದಳು. ತಾನು ಅಪ್ಪಿದವನು
ನಾಳೆಗಾಗಿ ಕಾಯ್ತಾ ಇದ್ದೇನೆ ಬಂಗಾರಿ
ಎಂದ. ಮಗನ ನೆನಪು ಶುರುವಾಗಿತ್ತು. ನಾನು ಕೂಡ ಹಾಗೆ ಚೋಟು ಕೂಡ ಎಂದವರ ಮಧ್ಯೆ ಮಾತು ಮುಂದುವರಿಯಲು ಬಿಡದ ಹಾಗೆ ಸಿರಿ ಸಿರಿ ಎಂದು ಮಾಧುರಿ ಬಾಗ್ಲು ತಟ್ಟೋಕೆ ಶುರು ಮಾಡಿದ್ಲು. ವಿರಾಜ್ ಸರ್ ಮಾಧುರಿ ಅನ್ಸುತ್ತೆ ಎಂದು ಸಿರಿ ಅವನಿಂದ ಸರಿದಾಗ,
ಬೇಜಾರಾಗ್ಬೇಡ ಬಂಗಾರಿ, ರಾಜಾರೋಷವಾಗಿ Romance ಮಾಡೋಕೆ ಇನ್ನೂ ಒಂದಿನ ಬಾಕಿ
ಎಂದವನ ಮತ್ತೆ ಸೊಂಟ ಚಿವುಟಿ ಕಣ್ಣೊಡೆದ. ಹಾಗೆ ನಕ್ಕು ಬಾಗ್ಲು ತೆರೆದ್ಲು ಸಿರಿ. ಸೀದಾ ಒಳಗಡೆ ಬರುವ ಮಾಧುರಿ ವಿರಾಜ್ ಸಿರಿ ಜೊತೆ ಇರೋದು ನೋಡಿ, ಸಾರಿ ಅದು ವಿರಾಜ್ ನೀನ್ ಇಲ್ಲೇ ಇದೆಯಾ? ಶೋಗೆ ಇನ್ನೂ 3 ಗಂಟೆ ಬಾಕಿ ಇದೆ, ನೈರಾ ಯಾಕಿನ್ನೂ ಬಂದಿಲ್ಲ ಎಂದು ಕೇಳಿದ್ಲು. ಆಗ್ಲೇ ವಿರಾಜ್ ಸಿರಿ ಇಬ್ಬರಿಗೂ ನೈರಾ ಬಂದಿಲ್ಲ ಅಂತ ರಿಯಲೈಸ್ ಆಗಿತ್ತು. ವಾಚ್ ನೋಡ್ದವನು ಎಂದು ಕೇಳಿದ.
ಕಾಲ್ ಮಾಡಿದ್ಯಾ
ಎಸ್ ಬಟ್ not reachable ಎಂದಳು.
ವಾಟ್
ಎಂದವನು ತಾನೂ ಕರೆ ಮಾಡ್ದ. ಸ್ವಿಚ್ ಆಫ್ ಬಂತು. ಈಗ ವಿರಾಜ್ಗೆ ಟೆನ್ಷನ್ ದುಪ್ಪಟ್ಟಾಯ್ತು. ವಿರಾಜ್ ಸರ್ ಬರ್ತಿರ್ಬೇಕೇನೋ, ನೆಟ್ವರ್ಕ್ ಇಶ್ಯೂ ಇರ್ಬೋದು, ಟೆನ್ಷನ್ ಆಗಬೇಡಿ ಎಂದಳು ಸಿರಿ. ನಿಜ ಹೇಳಬೇಕು ಅಂದರೆ ಅವಳಿಗೂ ಟೆನ್ಷನ್ ಅತಿ ಆಯಿತು.
ನೋ, ಅವಳು ಬರೋದು ಯಾವಾಗ, ರೆಡಿ ಆಗೋದು ಯಾವಾಗ, it's too late ಮಾಧುರಿ ಅವಳು ಪಿಯ ಕಾಲ್ ಮಾಡ್ದ
ಎಂದುಕೊಂಡವನು ಎಂದು ವಿಚಾರಿಸಿದ. ಆ ಬಟ್ ಅದು not reachable ಎಂದಳು ಮಾಧುರಿ. ಹಾಗೆ ಮನಸ್ಸಲ್ಲಿ ಅವನ ಟೆನ್ಷನ್ ಮುಖ ನೋಡ್ತಾ, ಪಾಪ ವಿರಾಜ್ ಸಿಂಹಾದ್ರಿ ಎಷ್ಟು ಟೆನ್ಷನ್ ತಗೊಳ್ತಾ ಇದ್ದಾನೆ, ನೋಡೋಕೆ ಮಜವಾಗಿದೆ ಎಂದ್ಕೊಂಡ್ಲು. ಇನ್ನೇನು ಜಡ್ಜ್ ಮಾಡೋ ಟೈಮ್ ಆಯಿತು, ಬೇರೆ ಮಾಡೆಲ್ಗಳು ಆಗಲೇ ಮೇಕಪ್ ಮಾಡ್ಕೊಳ್ತಾ ಇದ್ದಾರೆ ಎಂದಳು ಮಾಧುರಿ. ಅವನು ಮತ್ತೆ ಮತ್ತೆ ಕರೆ ಮಾಡಿ,
ಸರಿ ನಾನು ಹೋಗಿ ನೋಡ್ತೀನಿ, ಇನ್ನೂ ಲೇಟ್ ಮಾಡಿದ್ರೆ ಕಷ್ಟ, ನೀನು ಅವಳು ಬಂದರೆ ನನಗೆ ಕಾಲ್ ಮಾಡು
ಎಂದವನೇ ಒಂದು ಕ್ಷಣ ಆಲೋಚನೆ ಮಾಡದೆ ಹೊರಟ್ಬಿಟ್ಟ. ವಿರಾಜ್ ಸರ್ ಆರಾಮಾಗಿ ಹೋಗಿ ಬನ್ನಿ ಎಂದ ಸಿರಿ. ಏನಿದು ರಾಯ್ರೆ, ವಿರಾಜ್ ಸರ್ ಅತಿಯಾಗಿ ಚಿಂತೆ ಮಾಡ್ತಾ ಇದ್ದಿದ್ದಕ್ಕೂ ನೀವು ಈ ರೀತಿ ಪರೀಕ್ಷೆ ಮಾಡ್ತಾ ಇರೋದಕ್ಕೂ ಏನು ಸಂಬಂಧ? ದಯಮಾಡಿ ನೀವು ಅವರಿಗೆ ಮೋಸ ಮಾಡಬೇಡಿ ರಾಯ್ರೆ. ಈ ಶೋನಲ್ಲಿ ವಿರಾಜ್ ಸರ್ಗೆ ಸನ್ಮಾನ ಸಿಗಬೇಕು ಹೊರತು
ಎಲ್ಲೇ ಯಾವುದೇ ಕಾರಣಕ್ಕೂ ಅವಮಾನ ಅಲ್ಲ ಎಂದು ಸಿರಿ ಬೇಡಿಕೆ ಇಟ್ಲು. ಮಾಧುರಿ ಮಾತ್ರ, ಹೋಗು ವಿರಾಜ್, ಹೋಗಿ ಎಲ್ಲೆಡೆ ಜಾಲಾಡು, ಅವಳು ಸಿಗಲ್ಲ. ಅಷ್ಟರಲ್ಲಿ ಶೋ ಶುರುವಾಗಿ ನಿನಗೆ ಅವಮಾನ ಅನ್ನೋ ಚಾಪ್ಟರ್ ಫ್ರೀಯಾಗಿ ಓದೋಕೆ ಸಿಗುತ್ತೆ. ನನಗೆ ಅವಮಾನ ಮಾಡ್ದೆ ಅಲ್ವಾ, ಇದು ಟಿಟ್ ಫಾರ್ ಟ್ಯಾಟ್ ಎಂದುಕೊಂಡು, ಸಿರಿ ನೀನು ಇಲ್ಲೇ ಇರು, ಅವಳು ಬಂದರೆ ನನಗೆ ಕಾಲ್ ಮಾಡು, ನಾನು ಅಲ್ಲಿರ್ತೀನಿ, ನೋಡ್ತೀನಿ ಏನಾಗುತ್ತೋ ಏನೋ, ಗಾಡ್ ಹೆಲ್ಪ್ ಅಸ್ ಎಂದು ಹೋದ್ಲು. ಸಿರಿಗೂ ಚಿಂತೆ ಶುರುವಾಯಿತು. ಅವಳು ಚಿಂತೆಯಲ್ಲಿ ಮುಳುಗಿದ್ದಾಗ ಮೊಮ್ಮ ಎಂದು ಚೋಟು ಕರೆದ ಕೂಗು ಕೇಳಿಸಿಕೊಂಡು ಹಿಂತಿರುಗಿ ನೋಡಿದ್ಲು. ಚೋಟು ಒಳ್ಳೆ ಹೀರೋ ರೀತಿ ಸ್ಟೈಲ್ ಆಗಿ ಜೀನ್ಸ್ ಪ್ಯಾಂಟ್ ಒಂದು ಕಾಲು ಮರ್ಚಿ ಒಂದು ತೋಳು ಮರ್ಚಿದ ಶರ್ಟ್ ಧರಿಸಿ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ಕತ್ತಿಗೆ ಯಾವುದೋ ಮಣಿಸರ ಹಿಡಿದು ಮಾಮನ್ ಜೊತೆಗೆ ಬರ್ತಿದ್ದ. ಮಗನ ಲೇಟೆಸ್ಟ್ ಅವತಾರ ಕಂಡು ವಿದ್ಯುತ್, ಏನೋ ಇವನು ಹೊಸ ಅವತಾರ ಎಂದು ಕೇಳಲು ಮಾಮು ಉತ್ತರ ಕೊಡುವ ಮುನ್ನವೇ, ಓಯ್ ಸ್ಯಾಡ್ ಲೇಡಿ, ಓಯ್ ಓಲ್ಡ್ ಫ್ಯಾಷನ್ ಅಲ್ಲ ನ್ಯೂ ಫ್ಯಾಷನ್ ಇದು, ಹೆಂಗಿದೆ ನನ್ನ ನ್ಯೂ ಲುಕ್ ಎಂದು ರಾಗ ತೆರೆದ ಚೋಟ ರಾವಣ್. ಸಿರಿಗೆ ಮಗನನ್ನ ಕಂಡು ಇವನ್ ಬಿಟ್ರೆ ಇಲ್ಲೇ ಶೋ ಕೊಡ್ತಾನೆ ಎನ್ಸಿ, ಅಪ್ಪ ಸುಪುತ್ರ, ಇದು ಮಕ್ಕಳ ಫ್ಯಾಷನ್ ಶೋ ಅಲ್ಲ, ಫಸ್ಟ್ ಆಫ್ ಆಲ್ ಇಲ್ಲಿಗೆ ಯಾಕೆ ಬಂದೆ ನೀನು ಎಂದು ಕೇಳಿದ್ಲು. ಕೂಲಿಂಗ್ ಗ್ಲಾಸ್ನ ಸ್ಟೈಲಾಗಿ ತೆರೆದು, ನಂಗೆ ಯಾಕೋ ಹೊಸ ಮಮ್ಮ ಬೇಕು ಅನ್ನಿಸ್ತು, ಇಲ್ಲಿ ಒಳ್ಳೊಳ್ಳೆ ಹುಡುಗಿರಿರ್ತಾರಂತೆ, ಚೆನ್ನಾಗಿದ್ರೆ ನಾಳೆ ಬರೋ ಹಳೆ ಪಪ್ಪಂಗೆ ಹೊಸ ಮಮ್ಮನ ಗಿಫ್ಟ್ ಹಾಕ್ಕೊಡೋಣ ಅಂತ ಎಂದು ಕಣ್ಣೊಡೆದು ನಕ್ಕನು ಚೋಟು. ಆದರೆ ಸಿರಿಗೆ ನೈರಾ ಇನ್ನೂ ಬಂದಿಲ್ಲ, ವಿರಾಜ್ಗೆ ಶೋನಲ್ಲಿ ಏನಾದರೂ ಅವಮಾನ ಆದರೆ ಅನ್ನೋದೇ ಚಿಂತೆಯಲ್ಲಿ ನಗು ಕೋಪ ಎರಡೂ ಬಾರದ ಹಾಗೆ ಗೇಟ್ ನೋಡಿದ್ಲು. ಓಯ್ ಮಮ್ಮ, ಏನು ಇಲ್ಲೊಬ್ಬ ನಾನು ಮಾತಾಡ್ತಾ ಇದ್ದೇನೆ ಅನ್ನೋದು ಕಾಣಿಸ್ತಿಲ್ವಾ? ಯಾಕೆ ಊರಲ್ಲಿರೋ ಟೆನ್ಷನ್ ಪೂರ್ತಿ ನಿಮ್ಮ ಫೇಸಲ್ಲೇ ಇರೋದು ಎಂದು ದೊಡ್ಡ ಮನುಷ್ಯನ ಹಾಗೆ ವಿಚಾರಿಸಿದ ಚೋಟು. ಸಿರಿಗೆ ಏನು ಹೇಳಬೇಕೋ ಗೊತ್ತಾಗ್ಲಿಲ್ಲ. ವಿದ್ಯುತ್ ಕಡೆ ನೋಡಿ, ಇವನನ್ನ ಯಾಕೆ ಕರ್ಕೊಂಡು ಬಂದೆ ನೀನು? ಈ ಬೊಂಬಾಯಿ ಮನೆಯಲ್ಲೇ ಒಂದ್ ಕಡೆ ನಿಲ್ಲಲ್ಲ, ಇನ್ನು ಈ ಶೋನಲ್ಲಿ ಏನ್ ಮಾಡುತ್ತೋ ಎಂದಳು. ಮಮ್ಮ ಅದಕ್ಕೆ ಇಷ್ಟು ಟೆನ್ಷನ್ನಾ, ಹೆಂಗೆ ನಾವು ಎಂದು ಗುಳಿಕೆನ್ನೆ ತೋರಿಸಿದನು ಚೋಟು. ಅಕ್ಕ, ಚೋಟುನ ನಾನು ನೋಡ್ಕೊಳ್ತೀನಿ, ಅವನು ಮನೆಯಲ್ಲಿ ಒಬ್ಬನೇ ಇದ್ದ, ಸ್ಕೂಲ್ ಬೇರೆ ರಜೆ ಅಲ್ವಾ, ಹೋಗೋಣ ಅಂತ ಹಠ ಹಿಡ್ದ. ನಿನಗೆ ಗೊತ್ತು ತಾನೆ ಲಂಕಾಧಿಪತಿಯ ಮಗ ಯಾರ ಮಾತು ಕೇಳಲ್ಲ ಅಂತ ಎಂದು ನಕ್ಕ ವಿದ್ಯುತ್ ಅಕ್ಕನ ಟೆನ್ಷನ್ ಕಂಡು, ಏನೇ ಆಯ್ತು, ಯಾಕೆ ಟೆನ್ಷನ್ ಆಗಿದ್ಯಾ ಎಂದು ಕೇಳಲು, ಮಾಡೆಲ್ ನೈರಾ ಇನ್ನೂ ಬಂದಿಲ್ಲ ಕಣೋ, ಕರ್ಕೊಂಡು ಬರೋಕೆ ವಿರಾಜ್ ಸರ್ ಹೋದ್ರು, ಇನ್ನೂ ಏನೂ ಸುಳಿವಿಲ್ಲ, ಲಾಸ್ಟ್ ಟೈಮ್ ನನ್ನಿಂದ GYLನಲ್ಲಿ ವಾಕೌಟ್ ಮಾಡಿದ್ರು, ಈಗ ಏನಾಗುತ್ತೋ ಅಂತ ಭಯ ಎಂದಳು. ಏನೂ ಆಗಲ್ಲ ಕಣೆ, ಬರ್ತಾರೆ ಬಿಡು, ಟ್ರಾಫಿಕಲ್ಲಿ ಸಿಕ್ಕಿರಬೇಕು ಎಂದ ವಿದ್ಯುತ್ ಮಾತಿಗೆ, ಸರಿ ನೀನು ಈ ಚೋಟುನ ನೋಡ್ಕೊ, ಹೋಗಿ ಅಲ್ಲಿ ಕೂತ್ಕೋ, ಹುಷಾರು, ಇವನು ಒಂದು ಕಡೆ ನಿಲ್ಲಲ್ಲ, ಸ್ಟುಡಿಯೋ ಆಚೆ ಹೋಗೋದು ಹಾಗೆ ನೋಡ್ಕೊ, ಈಚೆ ತುಂಬ ಗಾಡಿಗಳು, ಮೇನ್ ರೋಡ್ ಬೇರೆ ಎಂದವಳೆ ಚೋಟು ಕಡೆ ನೋಡಿ, ಚೋಟು ಮೊಮ್ಮ ಬ್ಯುಸಿ ಇರ್ತಾರೆ, ಮಾಮು ಜೊತೆಗೆ ಇರು ಬಂಗಾರ ಎಂದಳು ಕಲ್ಲ ಹಿಡಿದು. ಆಯ್ತು ಮಮ್ಮ, PM ನನ್ನಂತೆ ಸೂಪರ್ ಹೀರೋ ಬೇಗ ಬರ್ತಾರೆ, ನೀವು ಟೆನ್ಷನ್ ಆಗಬೇಡಿ ಎಂದವನು ಮಾಮೂನ ನೋಡಿ ಜೊತೆಗೆ ಹೋದ. ಸಿರಿ ಕೂಡ ರೂಮ್ ಬಳಿ ಹೋದ್ಲು. ಅವಳ ತಲೆ ತುಂಬ ಚಿಂತೆಯೇ ಈಗ. ಇತ್ತ ಕಾರೊಂದು ಬಂದು ನಿಂತಿದ್ದು ಯಾವುದೋ ಊರಿನ ಈಚೆ ಇರುವ ನಿರ್ಜನ ಪ್ರದೇಶದಲ್ಲಿ. ಕಾರಿಳಿದವನು ಕಾರ್ ಡೋರ್ ತೆರೆದ. ಕಾರಿನಿಂದ ಇಳಿಯುವ ಹುಡುಗಿ ವಿರಾಜ್ ಎಲ್ಲಿ ಎಂದು ಕೇಳಿದ್ಲು. ಬಾ ನೈರಾ, ಒಳಗಡೆ ಇದ್ದಾನೆ ಎಂದವನು ಅವಳ ಕೈ ಹಿಡಿದು ಅಲ್ಲೇ ಇದ್ದ ಒಂಟಿ ಮನೆಗೆ ಕರೆದೊಯ್ದ. ಒಳಗಡೆ ಬಂದವಳು ಎಂದು ಲಂಕಾಧಿಪತಿಯನ್ನ ಹುಡುಕುವಾಗ ಮನೆ ಒಳಗೆ ಬಂದು ಬಾಗಿಲಾಕುವ ವ್ಯಕ್ತಿ ನೈರಾ, ವಿರಾಜ್ ಇಲ್ಲಿಲ್ಲ ಎಂದಿದ್ದ.
ರಾಜ್
ಅವನ ಕಡೆ ನೋಡ್ತಾ ವಾಟ್ ಎಂದು ಅಚ್ಚರಿ ಪಟ್ಟವಳು, ಮತ್ತೆ ಸುಳ್ಳು ಹೇಳಿ ಯಾಕೆ ಕರ್ಕೊಂಡು ಬಂದೆ ಇಲ್ಲಿಗೆ ನನ್ನ ರಜತ್ ಎಂದು ಕೇಳಿದ್ಲು. ಅಂದೆ ಹಾಗಾದ್ರೆ ರಜತ್ ಕಿಡ್ನಾಪ್ ಮಾಡಿದ್ನ ನೈರಾನ? ಯಾಕೆ ಕಿಡ್ನಾಪ್ ಮಾಡ್ತಾನೆ? ಏನು ಸಂಬಂಧ ಇದೆ ರಜತ್ ಹಾಗೂ ವಿರಾಜ್ಗೂ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.